ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. 2025ನೇ ವರ್ಷದಲ್ಲಿ ಮೇ ಮಾಸದಲ್ಲಿ 14ನೇ ದಿನಾಂಕದಿಂದ ಗುರುಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿ ಅಲ್ಲಿ ಸಂಚರಿಸುವಂತಹ ಕಾಲದಲ್ಲಿ ಒಂದು ವರ್ಷಗಳ ಕಾಲ ತುಲಾ ರಾಶಿಯವರಿಗೆ ಗುರುಗ್ರಹವು ಯಾವ ರೀತಿ ಫಲವನ್ನು ನೀಡಲಿದೆ, ಯಾವ ಫಲಗಳು ಸಿಗುತ್ತವೆ? ತುಲಾ ರಾಶಿಯಿಂದ ಭಾಗ್ಯಸ್ಥಾನದಲ್ಲಿ ಸಂಚರಿಸೋದ್ರಿಂದ ಸಕಲ ಭಾಗ್ಯವು ವೃದ್ಧಿಸುತ್ತದೆ ಅನ್ನೋದನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಭಾಗ್ಯ ಅಂದರೆ ನವಮ ಸ್ಥಾನ, ಧಾರ್ಮಿಕ ಆಚರಣೆ, ಧಾರ್ಮಿಕ ಭಾವ, ತತ್ವದ ಸಿದ್ಧಾಂತದಲ್ಲಿ ನಂಬಿಕೆ, ಪೂಜಾ ಸ್ಥಳ, ಧ್ಯಾನ ಮತ್ತು ಉನ್ನತವಾದಂತಹ ವಿದ್ಯಾಭ್ಯಾಸ ಮತ್ತು ಉದ್ಯೋಗದಲ್ಲಿ ಇತರ ಎಲ್ಲ ಕ್ಷೇತ್ರಗಳಲ್ಲಿಯೂ ಗೌರವ, ಪ್ರಶಂಸೆ ಮತ್ತು ನಿಮ್ಮ ಅನುಕೂಲ ಏನೇನಾಗಬೇಕು ನಿಮಗೆ ಅದನ್ನು ವೃದ್ಧಿಸಿಕೊಳ್ಳುವಂತಹ ಕಾಲವಾಗಿರುತ್ತೆ. ಆದರೆ ಇದೆಲ್ಲವನ್ನು ಗಳಿಸಬೇಕು, ಗುರುವಿನಿಂದ ನೀವು ಉತ್ತಮ ಫಲಗಳನ್ನು ಪಡೆದುಕೊಳ್ಬೇಕು ಅಂದರೆ ನಿಮ್ಮ ಜನ್ಮಜಾತಕದಲ್ಲಿ ನಿಮಗೆ ಯೋಗಕಾರಕ ಗ್ರಹಗಳ ಭುಕ್ತಿಕಾಲವು ನಡೀತಾ ಇರಬೇಕಾಗತ್ತೆ. ನಿಮ್ಮ ಜನ್ಮಜಾತಕದ ಗ್ರಹಗಳು ನೀಡುವಂತಹ ಫಲಗಳಿಗೆ ಇಲ್ಲಿ ಗುರುಗ್ರಹವು ಸಪೋರ್ಟಿವ್ ಆಗಿ ಎಲ್ಲ ಫಲಗಳನ್ನು ವೃದ್ಧಿಸ್ತಾರೆ. ನೋಡಿ, ಒಂದೇ ಕಡೆಯಲ್ಲಿ ಎಲ್ಲ ಫಲಗಳು ಒಂದೇ ಕಾಲದಲ್ಲಿ ನಿಮಗೆ ಸಿಗೋದಿಲ್ಲ. ಎಲ್ಲ ಕಡೆಯಲ್ಲಿಯೂ ನಿಮಗೆ ಒಳ್ಳೆಯದೇ ಸಿಗ್ತಾ ಇದ್ದರೆ ಖಂಡಿತವಾಗಿಯೂ ಸರ್ವ ಭಾಗ್ಯಗಳು, ಸಕಲ ರೀತಿಯ ಕೆಲಸ ಕಾರ್ಯಗಳು ಅನುಕೂಲಗಳು ಆಗುತ್ತೆ. ನಿಮ್ಮ ಜನ್ಮರಾಶಿಯಿಂದ ತುಲಾರಾಶಿಯಿಂದ ಗುರುಗ್ರಹವು ತೃತೀಯ ಸ್ಥಾನಾಧಿಪತಿ ಅಂದರೆ ಮಿತ್ರರು, ಹಾಗೆಯೇ ಸಹೋದರ ಸಂಬಂಧ, ನೆರೆಹೊರೆ, ಹಾಗೆಯೇ ಷಷ್ಠ ಸ್ಥಾನಾಧಿಪತಿಯಾಗಿ ಶತ್ರುಗಳು, ಋಣ, ರೋಗ, ವ್ಯಾಧಿ, ಈ ಸ್ಥಾನಾಧಿಪತಿಯಾಗಿ ನವಮ ಸ್ಥಾನದಲ್ಲಿ, ಭಾಗ್ಯಸ್ಥಾನದಲ್ಲಿ ಸಂಚರಿಸುತ್ತಿರುವಂತಹ ಗುರುಗ್ರಹವು ಎಲ್ಲ ರೀತಿಯ ನೋಡಿ ಶತ್ರುಗಳು ಮಾಡುವಂತಹ ಕೆಲಸಗಳು ಕೆಲವೊಮ್ಮೆ ನಿಮಗೆ ಅದೃಷ್ಟವನ್ನು ನೀಡುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳಾಗುತ್ತೆ. ಈ ರೀತಿ ಫಲವನ್ನು ಇಲ್ಲಿ ಗುರುಗ್ರಹವು ನೀಡ್ತಾರೆ. ಗುರುಗ್ರಹವು ಮಿಥುನ ರಾಶಿಯಲ್ಲಿ ಸಂಚರಿಸೋದ್ರಿಂದ ಗುರುಗ್ರಹಕ್ಕೆ ಮಿಥುನ ರಾಶಿ ಮಿತ್ರಗ್ರಹದ ಸ್ಥಾನ ಅಲ್ಲ, ಆದರೆ ಅಲ್ಲಿ ಸಂಚರಿಸುವಾಗ ಬುಧಗ್ರಹನು ಮಿಥುನ ರಾಶಿಯ ಅಧಿಪತಿಯಾಗಿರೋದ್ರಿಂದ ಬುಧಗ್ರಹ ಸೌಮ್ಯಗ್ರಹ, ಬುದ್ಧಿಗ್ರಹ ಮತ್ತು ಕೆಲವು ಮುಖ್ಯವಾದಂತಹ ಕಾರಕತ್ವಗಳು ಬುಧನಿಗೂ ಇರೋದ್ರಿಂದ ಅಲ್ಲಿ ಗುರುಗ್ರಹವು ಸಂಚರಿಸೋದ್ರಿಂದ ವಿಶೇಷವಾದಂತಹ ವಿಭಿನ್ನವಾದಂತಹ ಫಲಗಳನ್ನು ವೃದ್ಧಿಸ್ತಾರೆ. ಕೆಲವೊಂದು ಸಮಸ್ಯೆಗಳಾಗ್ಬೋದು, ಆದರೆ ಕೆಲವು ವಿಷಯಗಳಲ್ಲಿ ಗುರುವು ನಿಮಗೆ ಭಾಗ್ಯವನ್ನು ವೃದ್ಧಿಸ್ತಾರೆ. ಷಷ್ಠ ಸ್ಥಾನ ನೋಡಿ, ಶತ್ರುಗಳಿಂದಲೂ ನಿಮಗೆ ಇಲ್ಲಿ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾನು ತಿಳಿಸ್ದೆ. ಆದರೆ ಷಷ್ಠ ಸ್ಥಾನಾಧಿಪತಿಯಾಗಿ ಭಾಗ್ಯದಲ್ಲಿ ಇರೋದ್ರಿಂದ, ಆದರೆ ಅದೇ ಷಷ್ಠ ಸ್ಥಾನದಲ್ಲಿ ಶನಿಯು ಸಂಚರಿಸ್ತಾ ಇರೋದ್ರಿಂದ ಶನಿಗ್ರಹವು ಪಂಚಮ ಸ್ಥಾನಾಧಿಪತಿಯಾಗಿ ಅಲ್ಲಿ ಸಂಚರಿಸೋದ್ರಿಂದ ಕೆಲವು ಸ್ನೇಹಿತರಿಂದ ಹಳೆ ಪ್ರೇಮ, ಸ್ನೇಹ ಇಂಥ ಸಂಬಂಧಗಳಿಂದ ನಿಮಗೇನಾದರೂ ನೋವು ಆಗ್ಬೋದು, ವಿರೋಧಗಳು ಆಗ್ಬೋದು. ಹಾಗೆಯೇ ಚತುರ್ಥ ಸ್ಥಾನಾಧಿಪತಿಯು ಆಗಿರೋದ್ರಿಂದ ಅಲ್ಲಿ ಷಷ್ಠ ಸ್ಥಾನದಲ್ಲಿರೋದ್ರಿಂದ ಕೆಲವು ವಿರೋಧಗಳು ಅಂದರೆ ನಿಮಗೆ ಕೆಲವು ನೋವು ಆಗ್ಬೋದು, ಮಾತೃವಿನಿಂದ ಆಗ್ಬೋದು ಅಥವಾ ಸಹೋದರರಿಂದ ಆಗ್ಬೋದು, ಈ ರೀತಿ ಆಗ್ಬೋದು. ಆದರೆ ಇದೆಲ್ಲವನ್ನು ನಿಭಾಯಿಸಿ ನೀವು ಬುದ್ಧಿವಂತಿಕೆಯಿಂದ ತಾಳ್ಮೆಯಿಂದ ಇದ್ದು ನೀವು ಮುಂದುವರಿಬೇಕಾಗತ್ತೆ. ನಾವು ಜಗತ್ತಿನಲ್ಲಿ ಮಹತ್ವವಾದದ್ದನ್ನು ಗಳಿಸ್ಕೊಳ್ಬೇಕಂದ್ರೆ ಬೇಡದ ವಿಷಯಗಳಿಗೆ ನಾವು ಅಷ್ಟು ಸಮಯವನ್ನು ವ್ಯರ್ಥ ಮಾಡದೆ ಬೇಕಾಗಿರುವಂತಹ ವಿಷಯಗಳ ಬಗ್ಗೆ ನಾವು ಆಲೋಚಿಸಬೇಕಾಗತ್ತೆ. ಅದಕ್ಕೆ ನಾವು ನಿರಂತರವಾದಂತಹ ಪ್ರಯತ್ನವನ್ನು ನಾವು ಪಡಬೇಕಾಗತ್ತೆ. ಯಾವ ರೀತಿಯ ಕೆಲಸ ಕಾರ್ಯಗಳಿಗೆ ಇಲ್ಲಿ ಗುರುಗ್ರಹ ನಿಮಗೆ ಒಳ್ಳೆಯ ಫಲವನ್ನು ನೀಡ್ತಾರೆ, ಅದು ಮಿಥುನ ರಾಶಿ ಆಗಿರೋದ್ರಿಂದ, ಬುಧನ ರಾಶಿ ಆಗಿರೋದ್ರಿಂದ ಅಲ್ಲಿ ಭಾಗ್ಯಸ್ಥಾನ ಅಂದರೆ ಉನ್ನತ ವಿದ್ಯಾಭ್ಯಾಸವನ್ನು ಸೂಚಿಸುವಂತಹ ಸ್ಥಾನವೂ ಆಗಿರೋದ್ರಿಂದ ಮುಖ್ಯವಾಗಿ ಗುರು ಮತ್ತು ಬುಧಗ್ರಹಗಳು ಸೇರಿದಾಗ ಅಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ವಿದ್ಯೆಗೆ ಹೆಚ್ಚು ಫಲವನ್ನು ನೀಡ್ತಾರೆ. ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಯಬೇಕು ಅಂದುಕೊಂಡವರಿಗೆ ತುಲಾರಾಶಿಯವರಿಗೆ ಒಳ್ಳೆಯ ಕಾಲ ಆಗಿರುತ್ತೆ. ಅದೇ ರೀತಿ ಬ್ಯಾಂಕಿಂಗ್ ಸಂಬಂಧಪಟ್ಟಂತಹ ಎಕ್ಸಾಮ್ಸ್ನ ನೀವು ತೆಗೆದುಕೊಳ್ತಾ ಇದ್ದೀರಾ ಅಂದರೆ ಅದಕ್ಕೂ ನಿಮಗೆ ಒಳ್ಳೆಯ ಕಾಲವಾಗಿರುತ್ತೆ. ಅಂದರೆ ಕ್ಯಾಂಡಿಡೇಟ್ಸ್ನ ಸೆಲೆಕ್ಷನ್ ಮಾಡ್ತಾರೆ, ಆ ಒಂದು ಸೆಲೆಕ್ಷನ್ಗೆ ಇಲ್ಲಿ ಗುರು ಒಳ್ಳೆಯ ಫಲವನ್ನು ನೀಡ್ತಾರೆ. ಅಷ್ಟಲ್ಲದೆ ಉಪನ್ಯಾಸಕ ವೃತ್ತಿ ಅಂದರೆ ಬೋಧನೆ ಮಾಡುವಂತಹ ಸ್ಥಾನದಲ್ಲಿ ನವಮ ಸ್ಥಾನದಲ್ಲಿ ಗುರು ಸಂಚಾರವಾಗ್ತಾ ಇದೆ. ಬುಧಗ್ರಹನು ವಾಗ್ಮಿಯಂತೆ ಮಾತನಾಡುವಂತಹ, ಬುದ್ಧಿವಂತಿಕೆಯಿಂದ ಮಾತನಾಡುವಂತಹ ಗ್ರಹವೂ ಆಗಿ ಈ ಎರಡು ಗ್ರಹಗಳ ಸಂಬಂಧವೂ ಅಲ್ಲಿ ಇರೋದ್ರಿಂದ ಉಪನ್ಯಾಸಕ ವೃತ್ತಿಗೆ ನೀವು ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಬೋಧನೆ ಮಾಡುವ ವೃತ್ತಿಗೆ ನೀವು ಪ್ರಯತ್ನ ಪಡ್ತಾ ಇದ್ದರೆ ತುಲಾ ರಾಶಿಯವರಿಗೆ ಇದು ಒಳ್ಳೆಯ ಕಾಲ ಆಗಿರುತ್ತೆ. ನೋಡಿ, ಇದೆಲ್ಲದಕ್ಕೂ ಎಕ್ಸಾಮ್ಸ್ ಅನ್ನೋದು ಇದ್ದೇ ಇರುತ್ತೆ. ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದ್ದೇ ಇರುತ್ತೆ. ಈ ಒಂದು ಎಕ್ಸಾಮ್ಗಳನ್ನು ನೀವು ತೆಗೆದುಕೊಂಡು ಅದರಲ್ಲಿ ಒಳ್ಳೆ ಅಂಕಗಳನ್ನು ಪಡೆಯುವಂತಹ ಸಾಧ್ಯತೆ ಇರುತ್ತೆ. ಇದಕ್ಕಾಗಿ ನೀವು ವಿಶೇಷವಾಗಿ ತಯಾರಿ ಆಗಬೇಕಾಗುತ್ತೆ. ಏಕೆಂದರೆ ನಿಮಗೆ ತೃತೀಯ ಸ್ಥಾನಾಧಿಪತಿ ಗುರು ಮತ್ತು ಷಷ್ಠ ಸ್ಥಾನಾಧಿಪತಿ ಶ್ರಮವನ್ನು ನೀವು ಪಡಲೇಬೇಕು. ನಿಮಗೆ ಈಸಿಯಾಗಿ ಬರುವುದಿಲ್ಲ. ಏಕೆಂದರೆ ಧರ್ಮಕಾರಕ ಗುರುವು ಧರ್ಮಸ್ಥಾನದಲ್ಲಿ ಸಂಚರಿಸುವಾಗ ಬಹಳಷ್ಟು ಶ್ರಮವನ್ನು ಪಡಬೇಕಾಗುತ್ತೆ. ನೋಡಿ, ಧರ್ಮದಿಂದ ನಾವೇನಾದರೂ ಗಳಿಸ್ಕೊಳ್ತೇವೆ ಅಂದರೆ ಅದಕ್ಕೆ ಬಹಳಷ್ಟು ಪ್ರಯತ್ನವನ್ನು ನಾವು ಪಡಬೇಕಾಗುತ್ತೆ. ನಮ್ಮ ಕೆಲಸ ಕಾರ್ಯಗಳಲ್ಲಿ ಸತ್ಯ ನಿಷ್ಠೆಯು ಅಷ್ಟೇ, ಪ್ರಯತ್ನವೂ ಅಷ್ಟೇ, ಛಲವೂ ಇರಬೇಕಾಗುತ್ತೆ. ತುಲಾರಾಶಿಯವರು ಇದನ್ನು ನೀವು ಮರಿಬಾರ್ದು, ಶ್ರಮ ಪಡಲೇಬೇಕಾಗುತ್ತೆ. ಮತ್ತು ಇನ್ನು ನೀವು ಲಾ ಓದಬೇಕು ಅಥವಾ ಲಾ ಸಂಬಂಧಪಟ್ಟಂತಹ ಎಕ್ಸಾಮ್ ತಗೋಬೇಕು ಅಥವಾ ಹೈಯರ್ ಎಜುಕೇಷನ್, ಹೈಯರ್ ಸ್ಟಡೀಸ್ಗೆ ನೀವು ಹೋಗಬೇಕು, ವಿದೇಶಕ್ಕೆ ಹೋಗಬೇಕು ಅಥವಾ ನಮ್ಮ ಭಾರತದಲ್ಲೇ ಬೇರೆ ಸ್ಟೇಟ್ಗೆ ಹೋಗಬೇಕು. ಇನ್ನು ಉನ್ನತ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಳ್ಳೆಯ ಫಲವನ್ನು ಗುರುಗ್ರಹ ನೀಡ್ತಾರೆ. ಇದಕ್ಕಾಗಿ ನೀವು ಪ್ರಯತ್ನವನ್ನು ಪಡೋದ್ರಿಂದ ಭರವಸೆಯಿಂದ, ಅಂದರೆ ಕಂಟಿನ್ಯೂ ವಿತ್ ಹೋಪ್ಸ್, ಆ ಭರವಸೆಯೊಂದಿಗೆ ನೀವು ಯಾವಾಗಲೂ ನಿಮ್ಮ ಛಲವನ್ನು ಬಿಡದೆ ನೀವು ಪ್ರಯತ್ನವನ್ನು ಪಡಿ. ಇದಕ್ಕೆ ಒಳ್ಳೆಯ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೋಡಿ, ಯಾವುದೇ ಮಹತ್ವದ ವಿದ್ಯೆಯನ್ನು ಗಳಿಸ್ಬೇಕಂದ್ರೆ, ಉದಾಹರಣೆ ನೀವು ಮೆಡಿಕಲ್ ಈಗ ಜಾಯ್ನ್ ಆದರೆ ಈ ವರ್ಷ ಜಾಯ್ನ್ ಆದರೆ ನಿಮಗೆ 5-6 ಇಯರ್ಸ್ ಆಗುತ್ತೆ ಇದೆಲ್ಲ ಕಂಪ್ಲೀಟ್ ಆಗೋದು. ಹಾಗೆ PG ಆಗ್ಬೋದು, MD ಆಗ್ಬೋದು, ಇದೆಲ್ಲ 2-3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಹಾಗೆ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಯಲು ಆರಂಭಿಸಿದರೆ ನಿಮಗೆ 5-6 ವರ್ಷ, 10 ವರ್ಷಗಳು ಹಿಡಿಯುವಂತಹ ಸಾಧ್ಯತೆ ಇರುತ್ತೆ. ಅಂದರೆ ಆರಂಭವನ್ನು ಮಾಡಿ, ಆದರೆ ಇದರ ರಿಸಲ್ಟ್ ನಿಮಗೆ ಎಂದೋ ಒಂದು ದಿನ ಒಳ್ಳೆಯದಾಗಿ ನಿಮಗೆ ಫಲವನ್ನು ನೀಡುತ್ತೆ. ಆದರೆ ಬಹುತೇಕ ಜನರು ಈ ಒಂದು ಸ್ಪರ್ಧಾಯುಗದಲ್ಲಿ ನಾನು ನೋಡ್ತಿರುವಂತೆ ಹೇಗೆ ಅಂದರೆ 1 ಮಂತ್ ಹೋಗ್ತಾರೆ, ಮತ್ತೆ ವಾಪಸ್ ಬಂದುಬಿಡ್ತಾರೆ. ಈ ಸಬ್ಜೆಕ್ಟ್ ಯಾಕೋ ಅರ್ಥ ಆಗಿಲ್ಲ ಅಂತ ಹೇಳಿ ಬಂದುಬಿಡ್ತಾರೆ. ಎಷ್ಟೋ ಜನ IAS ಮಾಡಬೇಕು ಅಂತ ಡೆಲ್ಲಿಗೆ ಹೋಗ್ತಾರೆ ಅಥವಾ ಇನ್ಯಾವುದೋ ಒಂದು ಕಡೆ ಹೋಗ್ತಾರೆ. ಆದರೆ ಸಮಯವನ್ನು ವ್ಯರ್ಥ ಮಾಡಿ ವಾಪಸ್ ಆಗ್ತಾರೆ. ಒನ್ ಟೈಮಲ್ಲಿ ಆಗಲಿಲ್ಲ, ಸೆಕೆಂಡ್ ಟೈಮಲ್ಲಿ ಆಗಲಿಲ್ಲ, ಈ ರೀತಿ ಹೇಳೋದನ್ನು ನೀವು ಕೇಳಿರ್ಬೋದು. ಇದೆಲ್ಲ ಯಾಕೆ ಆಗುತ್ತೆ ಅಂದರೆ ಪ್ರಯತ್ನದ ಕೊರತೆ ಮತ್ತು ನಿಮ್ಮ ಒಂದು ಆ ಮನಸ್ಸು ಸರಿಯಾಗಿ ಇದ್ದಾಗ, ಆ ಛಲ ನಿಮಗಿದ್ದಾಗ ರಾತ್ರಿ ನಿದ್ದೆ ಮಾಡದೆ ಈ ಪ್ರಯತ್ನ ಪಡುವವರು, ಉದ್ಯೋಗಕ್ಕಾಗಿ ನೀವು ಪ್ರಯತ್ನ ಪಡ್ತಾ ಇದ್ದರೆ ಇಂಥ ವಿಷಯದಲ್ಲಿಯೂ ರಾತ್ರಿಯೆಲ್ಲ ನಿದ್ರೆ ಬಿಟ್ಟು ಕೆಲಸ ಮಾಡುವವರನ್ನ ನೀವು ನೋಡ್ಬೋದು. ಅಂದರೆ ವ್ಯಕ್ತಿಯ ಸಾಧನೆಗೆ ಅಂತಹ ಒಂದು ಮನಸ್ಸು ಇರಬೇಕಾಗತ್ತೆ. ಅಂತಹ ಮನಸ್ಸಿನಿಂದ ನೀವು ಪ್ರಿಪೇರ್ ಆಗಬೇಕಾಗಿದೆ ತುಲಾರಾಶಿಯವರು. ಮತ್ತು ಯಾವ ರೀತಿ ಫಲಗಳು ಇನ್ನೂ ಹೆಚ್ಚು ವೃದ್ಧಿಸುತ್ತವೆ. ಗುರುಗ್ರಹವು ನಿಮ್ಮ ಜನ್ಮರಾಶಿಯನ್ನು ವೀಕ್ಷಣೆ ಮಾಡ್ತಾರೆ. ವೀಕ್ಷಣೆ ಮಾಡೋದ್ರಿಂದ ಅಲ್ಲಿ ಭಾಗ್ಯಸ್ಥಾನದಿಂದ ನೋಡಿ ತತ್ವ ಸಿದ್ಧಾಂತದ ಮೇಲೆ ನಿಮಗೆ ನಂಬಿಕೆ ಬರುತ್ತೆ. ಅಂದರೆ ನಿಮ್ಮ ಒಂದು ಜನ್ಮರಾಶಿಯನ್ನು ವೀಕ್ಷಿಸ್ತಾರೆ. ಅಲ್ಲದೆ ನಿಮ್ಮ ತೃತೀಯ ಸ್ಥಾನ ಕಾನ್ಸಿಯಸ್ ಪ್ರಜ್ಞೆ, ಆ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ. ಅಷ್ಟಲ್ಲದೆ ನಿಮ್ಮ ಮಾನಸಿಕ ಬಲ ಪ್ರಭಾವ ಆ ಸ್ಥಾನವಾದಂತಹ ಫಿಫ್ತ್ ಹೌಸ್ ಅಂದರೆ ಐದನೇ ಸ್ಥಾನವನ್ನು ದೃಷ್ಟಿಸ್ತಾರೆ. ಈ ತತ್ವ ಸಿದ್ಧಾಂತದ ಬಗ್ಗೆ ನಿಮಗೆ ನಂಬಿಕೆ ಬರಲು ಆರಂಭ ಆಗುತ್ತೆ. ಹಾಗೆ ಧಾರ್ಮಿಕ ಆಚರಣೆಯಲ್ಲಿ ವಿಶೇಷವಾದಂತಹ ನಂಬಿಕೆಯು ನಿಮಗೆ ಆರಂಭ ಆಗುತ್ತೆ. ಈ ರೀತಿ ಮಂತ್ರ ತಂತ್ರಗಳನ್ನು ಕಲಿಯುವಂತಹ, ಅನುಷ್ಠಾನವನ್ನು ಮಾಡಿಕೊಳ್ಳುವಂತಹ ಫಲಗಳಿಗೆ ಇಲ್ಲಿ ಒಳ್ಳೆಯ ಫಲ ಸಿಗಲಿದೆ. ಅಷ್ಟಲ್ಲದೆ ವೇದಾಧ್ಯಯನವನ್ನು ಮಾಡುವವರಿಗೆ ಆರಂಭಿಸಬಹುದು. ಆಗಮ ವಿದ್ಯೆಗಳನ್ನು ಕಲಿಯುವವರು ನೀವು ಆರಂಭ ಮಾಡಿಕೊಳ್ಬಹುದು. ಸಂಗೀತ ವಿದ್ಯೆಯನ್ನು ಕಲಿಯುವವರು ನೀವು ಇದನ್ನು ನೀವು ಮುಂದುವರಿಸಬಹುದು, ಆರಂಭ ಮಾಡಿಕೊಳ್ಬೋದು. ನೋಡಿ, ಇದೆಲ್ಲವೂ ಈಗ ಪ್ರಾರಂಭಿಸಿದರೆ ಇದು ಕಂಪ್ಲೀಟ್ ಆಗೋದು ಬಹಳ ದಿನಗಳು, ವರ್ಷಗಳು ಆಗುತ್ತೆ.
ನಂಬಿಕೆಯಿಂದ ಆರಂಭಿಸಿ. ಹಾಗೆ ಉದ್ಯೋಗದಲ್ಲಿ ನಿಮಗೆ ಪ್ರಮೋಷನ್ ಆಗಬೇಕು, ನೀವು ಪ್ರಯತ್ನಿಸ್ತಾ ಇದ್ದೀರಾ, ನೆಕ್ಸ್ಟ್ ಲೆವೆಲ್ಗೆ ನೀವು ರೀಚ್ ಆಗಬೇಕು ಅನ್ನುವವರಿಗೆ ಇಲ್ಲಿ ಪ್ರಮೋಷನ್ ಆಗುವಂಥದ್ದು, ಒಳ್ಳೆಯ ಹೆಸರು, ಒಳ್ಳೆಯ ಅಂತಸ್ತು, ಗೌರವವನ್ನು, ಕೀರ್ತಿಯನ್ನು ತಂದುಕೊಳ್ಳುವಂತಹ ಕಾಲವಾಗಿರುತ್ತೆ. ಈ ಒಂದು ಕಾಲವನ್ನು ನೀವು ಉಪಯೋಗಿಸ್ಕೊಳ್ಬೇಕಾಗತ್ತೆ. ವಿದ್ಯಾರ್ಥಿಗಳು ನಿಮ್ಮ ಫಿಫ್ತ್ ಹೌಸ್ ಅಂದರೆ ಅಲ್ಲಿ ಆ ಫಿಫ್ತ್ ಹೌಸಲ್ಲಿ ರಾಹುಗ್ರಹವು ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಒಂದು ಮನಸ್ಸು ಏಕಾಗ್ರತೆಗೆ ಇಲ್ಲಿ ಅಡೆತಡೆಗಳು ಆಗುತ್ತೆ. ನೀವು ಯಾವುದೇ ಒಂದು ತಯಾರಿಯನ್ನು ಮಾಡ್ಕೊಳ್ತಾ ಇದ್ದರೆ ವಿದ್ಯಾಭ್ಯಾಸಕ್ಕೆ ಅಥವಾ ಇನ್ಯಾವುದೋ ಎಕ್ಸಾಮ್ಸ್ಗೆ ಇಲ್ಲಿ ಅಡೆತಡೆಗಳಾಗುತ್ತೆ. ಹೆಚ್ಚು ಮೊಬೈಲನ್ನು ನೋಡುವಂಥದ್ದು, ಬೇಡದ ಚಿಂತನೆಗಳು ನಿಮಗೆ ಆರಂಭ ಆಗುವುದಕ್ಕೆ ಅಲ್ಲಿ ಕಾರಣವಾಗುತ್ತೆ ರಾಹುಗ್ರಹ. ಆದರೆ ಅದೆಲ್ಲವನ್ನು ನೀವು ಪಕ್ಕಕ್ಕೆ ಇಟ್ಟು ನಿಮ್ಮ ಸಾಧನೆಯ ಬಗ್ಗೆ ಮಾತ್ರ ನೀವು ಆಲೋಚಿಸಿದರೆ, ನೀವು ಪ್ರಯತ್ನಿಸಿದರೆ ಮಾತ್ರ ಸಕ್ಸಸ್ ಸಿಗುತ್ತೆ. ಯಾಕಂದರೆ ಅಲ್ಲಿ ನಿಮ್ಮ ಐದನೇ ಸ್ಥಾನದಲ್ಲಿ ಮಾನಸಿಕ ಪ್ರಭಾವವನ್ನು, ಏನು ಬಲವನ್ನು ಸೂಚಿಸುತ್ತೆ, ಅಲ್ಲಿ ರಾಹುಗ್ರಹವು ಸಂಚಾರ ಆಗ್ತಾ ಇದೆ. ಮತ್ತು ನಿಮ್ಮ ಕುಟುಂಬದಲ್ಲಿ ನಡೆಯಬೇಕಾದಂತಹ ಮಂಗಳ ಕಾರ್ಯಗಳಿಗೆ, ಶುಭ ಆರಂಭಗಳಿಗೆ ಒಳ್ಳೆಯ ಕಾಲವಾಗಿರುತ್ತೆ. ವಿವಾಹ ಆಗುವವರಿಗೆ ಸಂತಾನ ಅಭಿವೃದ್ಧಿ, ಕುಟುಂಬ ಅಭಿವೃದ್ಧಿಯು ಆಗುತ್ತೆ. ಹಾಗೆಯೇ ಪ್ರಯಾಣವನ್ನು ಮಾಡುವವರಿಗೆ ಷಷ್ಠಾಧಿಪತಿಯಾಗಿ ನೋಡಿ ನವಮ ಸ್ಥಾನದಲ್ಲಿ ದೂರ ಪ್ರಯಾಣವನ್ನು ಮಾಡುವವರಿಗೆ, ತೀರ್ಥಕ್ಷೇತ್ರಗಳಿಗೆ ಹೋಗುವವರಿಗೆ ಅಥವಾ ವಿದ್ಯಾಭ್ಯಾಸಕ್ಕೆ ದೂರ ಹೋಗಿ ವಿದ್ಯಾಭ್ಯಾಸವನ್ನು ಮಾಡುವವರಿಗೆ ಇದೆಲ್ಲದಕ್ಕೂ ಇಲ್ಲಿ ಗುರುಗ್ರಹವು ಒಳ್ಳೆಯ ಫಲವನ್ನು ನೀಡ್ತಾರೆ. ಸಂತಾನಕ್ಕೆ ಇಲ್ಲಿ ರಾಹುಗ್ರಹ ಇರೋದ್ರಿಂದ ಅಡೆತಡೆಗಳು ಆಗಬಹುದು. ಆದರೆ ನೀವು ರಾಹುಗ್ರಹಕ್ಕೆ ಸಂಬಂಧಪಟ್ಟಂತೆ ನೀವು ದುರ್ಗಾ ಮಂತ್ರವನ್ನು ನಿತ್ಯ ಪಠನೆ ಮಾಡಿ, ಇಲ್ಲಿ ಯಾವುದೇ ಅಡೆತಡೆಗಳು ಆಗಲ್ಲ. ನೀವೇನಾದರೂ ಮುಖ್ಯವಾದದ್ದನ್ನು ಗಳಿಸ್ಕೊಳ್ಬೇಕು ಅನ್ನುವವರು ನೀವಾಗಿದ್ದರೆ, ಏನೋ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂದುಕೊಂಡು ಅವರಿಗೆ ಆಗ್ತಾ ಇರುವವರಿಗೆ ನೀವು ದುರ್ಗಾ ಮಂತ್ರವನ್ನು ಓಂ ಹ್ರೀಂ ಧೂಂ ದುರ್ಗೇ ನಮಃ, ಓಂ ಹ್ರೀಂ ಧೂಂ ದುರ್ಗೇ ನಮಃ ಈ ಮಂತ್ರವನ್ನು 108 ಬಾರಿ ಪಠಿಸಿ. ಹೀಗೆ ಪಠಿಸೋದ್ರಿಂದ ಇಲ್ಲಿ ರಾಹುವಿನ ಪ್ರಭಾವವು ಕಡಿಮೆಯಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಜಯ ಅನ್ನೋದು ನಿಮಗೆ ಸಿಗಲು ಆರಂಭ ಆಗುತ್ತೆ. ಮತ್ತು ಗೃಹ ಆರಂಭ, ಭೂಮಿಯನ್ನು ತೆಗೆದುಕೊಳ್ಳುವುದು, ಇಂಥ ವಿಷಯಗಳಿಗೂ ನಿಮಗೆ ಶುಭವಾಗುತ್ತೆ. ನವಮ ಸ್ಥಾನವು ತಂದೆಯಿಂದ ಬರಬಹುದಾದಂತಹ ಲಾಭವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಹಾಗೆಯೇ ತಾತನವರಿಂದ ಬರಬಹುದಾದಂತಹ ಲಾಭಗಳು ನಿಮಗೆ ಸಿಗಬಹುದು. ಆದರೆ ಇಂಥ ಲಾಭಗಳು ಎಲ್ಲರಿಗೂ ಆಗುತ್ತಾ? ಖಂಡಿತ ಇಲ್ಲ. ಯಾರ್ಯಾರಿಗೆ ಯೋಗ ಇರುತ್ತೆ ಅಂಥವರಿಗೆ ಮಾತ್ರ ತಂದೆಯಿಂದ ಲಾಭ, ತಂದೆಯಿಂದ ಆಸ್ತಿ, ಹಾಗೆ ತಾತನವರಿಂದ ಆಸ್ತಿ, ಇಂಥ ಲಾಭ ವಸ್ತುಗಳು ಏನಾದರೂ ಸಿಗುವಂಥದ್ದು ಈ ರೀತಿ ಆಗುತ್ತೆ. ಎಲ್ಲರಿಗೂ ಅಲ್ಲ, ಕೆಲವರಿಗೆ ತಂದೆಯೇ ಇರೋದಿಲ್ಲ, ಕೆಲವರಿಗೆ ತಾತನೇ ಇರೋದಿಲ್ಲ, ಕೆಲವರಲ್ಲಿ ಪಿತ್ರಾರ್ಜಿತವಾದಂತಹ ಆಸ್ತಿಯೇ ಇರೋದಿಲ್ಲ. ಅಂದರೆ ಇದೆಲ್ಲವೂ ಅವರವರ ಯೋಗ ಮತ್ತು ಅವರವರ ಕುಟುಂಬಕ್ಕೆ ಸಂಬಂಧಿಸಿದಂತಹ ವಿಷಯವಾಗಿರುತ್ತೆ. ಇಲ್ಲಿ ಹೀಗಿರುವಂತಹ ವಿಷಯಗಳಿಗೆ, ನಿಮ್ಮ ಜನ್ಮಜಾತಕದಲ್ಲಿ ಇರುವಂತಹ ವಿಷಯಗಳಿಗೆ ಗುರುಗ್ರಹವು ಇಲ್ಲಿ ಒಂದು ಸಪೋರ್ಟಿವ್ ಆಗಿ ಅಂದರೆ ಫಲವನ್ನು ನೀಡ್ತಾರೆ, ವೃದ್ಧಿಸ್ತಾರೆ, ಆ ಫಲವನ್ನು ವೃದ್ಧಿಸ್ತಾರೆ. ಈಗ ಹೈಯರ್ ಸ್ಟಡೀಸ್ ಮಾಡಬೇಕು, ಆ ಯೋಗ ನಿಮ್ಮ ಜನ್ಮ ಜಾತಕದಲ್ಲಿ ಇರಬೇಕಾಗತ್ತೆ. ಈಗ ಗೌರ್ಮೆಂಟ್ ಉದ್ಯೋಗವನ್ನು ನೀವು ತೆಗೆದುಕೊಳ್ಬೇಕು, ಗೌರ್ಮೆಂಟ್ ಉದ್ಯೋಗ, ಸರ್ಕಾರ ಉದ್ಯೋಗದ ಯೋಗ ನಿಮ್ಮ ಜನ್ಮ ಜಾತಕದಲ್ಲಿ ಇರಬೇಕಾಗುತ್ತೆ. ಇಲ್ಲ ಅಂದರೆ ಇಲ್ಲಿ ಗುರುಗ್ರಹ ನಿಮಗೆ ಯಾವುದಕ್ಕೆ ಫಲ ನೀಡಬೇಕು, ನೀವೇನು ಪ್ರಯತ್ನಿಸ್ತಾ ಇದ್ದೀರಾ, ನಿಮ್ಮ ಜನ್ಮಜಾತಕದಲ್ಲಿ ಏನು ಯೋಗಗಳಿದೆ ಅದಕ್ಕೆ ಫಲವನ್ನು ಇಲ್ಲಿ ನೀಡ್ತಾರೆ. ಹಾಗೆಯೇ ನಿಮ್ಮ ಒಂದು ದಶೆಕಾಲ ಭುಕ್ತಿಕಾಲಗಳನ್ನು ಪರಿಶೀಲಿಸ್ಕೊಳ್ಳಿ. ಏಕೆಂದರೆ ನಿಮ್ಮ ಪ್ರತಿಭೆಯು ಹೊರಗೆ ಬರಬೇಕು. ಆ ಹೊರಗೆ ಬರುವಂತಹ ದಶೆ ಭುಕ್ತಿಗಳು ಅಷ್ಟೇ ಮುಖ್ಯವಾಗಿರುತ್ತೆ. ಗ್ರಹಗಳು ಅಲ್ಲಿ ಫಲವನ್ನು ಕೊಟ್ಟರೆ ಇಲ್ಲಿ ಗುರು ಗ್ರಹವು ನಿಮಗೆ ಇಲ್ಲಿ ಫಲವನ್ನು ನೀಡ್ತಾರೆ. ನಿಮಗೇನಾದರೂ ಅಂದರೆ ಪಾಪಗ್ರಹಗಳ ಷಷ್ಠಾಧಿಪತಿ ದಶೆ ಕಾಲ, ಭುಕ್ತಿ ಕಾಲ, ಅಷ್ಟಮಾಧಿಪತಿಗಳ ಭುಕ್ತಿ ಕಾಲಗಳು ನಡೀತಾ ಇದ್ದರೆ, ಅಥವಾ ನಿಮಗೇನಾದರೂ ಶನಿ ದಶೆ ಶನಿ ಭುಕ್ತಿ ಕಾಲ, ರಾಹು ದಶೆ ರಾಹು ಭುಕ್ತಿ ಕಾಲ ಈ ರೀತಿ ನಡೀತಾ ಇದ್ದಾಗ ಇಲ್ಲಿ ಪಾಪಗ್ರಹಗಳು ಎಷ್ಟೇ ಯೋಗದ ಸ್ಥಾನದಲ್ಲಿ ಇದ್ದರೂ ಅವರು ಕೆಲವು ದಿನಗಳಾದರೂ ಕೆಟ್ಟ ಫಲಗಳನ್ನು ನೀಡ್ತಾರೆ. ಹಾಗಾಗಿ ನಿಮ್ಮ ಜನ್ಮ ಜಾತಕದಲ್ಲಿನ ಫಲಗಳು ಯೋಗಗಳ ಜೊತೆಯಲ್ಲಿ ಈಗ ನಡೆಯುವಂತಹ ದಶೆ ಭುಕ್ತಿ ಕಾಲವು ಬಹಳ ಮುಖ್ಯವಾಗಿರುತ್ತೆ. ಅದರೊಂದಿಗೆ ಇಲ್ಲಿ ಗೋಚಾರದಲ್ಲಿ ಗುರುಗ್ರಹವು ನೀಡುವಂತಹ ಫಲವು ಇಲ್ಲಿ ನಿಮಗೆ ಫಲವನ್ನು ನೀಡುತ್ತೆ. ಈ ರೀತಿ ನಿಮ್ಮ ಒಂದು ವೈಯಕ್ತಿಕ ವಿಷಯಗಳ ಬಗ್ಗೆ ಈ ರೀತಿ ಚಿಂತನೆಗಳು ನಿಮ್ಮಲ್ಲಿ ಆರಂಭ ಆಗಬೇಕು. ಪ್ರತಿಯೊಬ್ಬರಿಗೂ ನಾನು ತಿಳಿಸ್ತಾ ಇದ್ದೇನೆ, ನಿಮ್ಮ ಬೆಳಗಿನ ಸಂದರ್ಭದಲ್ಲಿ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಪಠಿಸಿ, ವಿಷ್ಣು ಸಂಬಂಧ ಅಷ್ಟೋತ್ತರವನ್ನು ನೀವು ಪಠಿಸಿ, ಹಾಗೆಯೇ ವಿಷ್ಣು ಸಹಸ್ರನಾಮ ನಿಮಗೆ ಬಂದಲ್ಲಿ ನೀವು ಅದನ್ನು ಪಠಿಸಿ. ಹೀಗೆ ಪಠಿಸೋದ್ರಿಂದ ಆ ದಿನ ಒಳ್ಳೆಯ ಉತ್ಸಾಹ, ನಿಮಗೆ ಒಳ್ಳೆಯ ಎನರ್ಜಿ, ಪಾಸಿಟಿವಿಟಿ ಅನ್ನೋದು ನಿಮ್ಮಲ್ಲಿ ನಿರ್ಮಾಣ ಆಗುತ್ತೆ. ಅದೇ ರೀತಿ ನೀವು ಸಂಜೆಯ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಈ ಮಂತ್ರವನ್ನು ನೀವು 108 ಬಾರಿ ಪಠಿಸೋದ್ರಿಂದ ಇಲ್ಲಿ ಜಗತ್ತನ್ನು ಪಾಲನೆ ಮಾಡುವವರು, ಜಗತ್ತನ್ನು ರಕ್ಷಣೆ ಮಾಡುವವರ ಅನುಗ್ರಹ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿಯೂ ನಿಮಗೆ ಸಕ್ಸಸ್ಸನ್ನು ನೀಡಲಿದೆ.
ಇಲ್ಲಿ ಕೇತುಗ್ರಹವು ಲಾಭದಲ್ಲಿದ್ದಾರೆ, ಗುರುಗ್ರಹವು ಒಳ್ಳೆಯ ಫಲವನ್ನು ನೀಡುವಂತಹ ಭಾಗ್ಯಸ್ಥಾನದಲ್ಲಿದ್ದಾರೆ. ಶನಿಗ್ರಹವು ಇಲ್ಲಿ ಶ್ರಮವನ್ನು ಪಟ್ಟು ದುಡಿಯುವಂತಹ ಯೋಗವನ್ನು ನೀಡುವಂತಹ ಸ್ಥಾನ ಷಷ್ಠ ಸ್ಥಾನದಲ್ಲಿ ಇದ್ದಾರೆ. ಹಾಗಾಗಿ ತುಲಾ ರಾಶಿಯವರ ನಿಮ್ಮ ಅಂತಸ್ತು, ನಿಮ್ಮ ಗೌರವವನ್ನು, ನಿಮ್ಮ ವಿದ್ಯೆಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಂತಹ ಕಾಲ ಆಗಲಿ ಅನ್ನೋದನ್ನು ನಾನು ನಿಮಗೆಲ್ಲರಿಗೂ ಶುಭ ಹಾರೈಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.